ನಮಸ್ತೆ ಫ್ರೆಂಡ್ಸ್, ಇವತ್ತು ತಾ ಮನೋಲ್ಲಾಸ ಚಾನಲ್ಗೆ ಸ್ವಾಗತ. ತಾಯಿಯ ವ್ಯಾಮೋಹ ಕ್ಷಮೆಯ ಪಾಠ ಅನ್ನೋದ್ರ ಬಗ್ಗೆ ಒಂದು ಕತೆ ಹೇಳ್ತೇನೆ. ಬಂಗಾರಪುರ ಎನ್ನುವುದೊಂದು ರಾಜ್ಯ. ಈ ರಾಜ್ಯವನ್ನು ರಾಮರಾಯನೆಂಬ ರಾಜ ಆಳುತ್ತಿದ್ದ. ಬಹಳ ಧರ್ಮ ಮಾರ್ಗದಿಂದ ತನ್ನ ರಾಜ್ಯವನ್ನು ನೋಡಿಕೊಳ್ಳುತ್ತಿದ್ದ. ಶಿಸ್ತು ಮತ್ತು ಕಾನೂನು ಪರಿಪಾಲನೆಯಲ್ಲಿ ಅವನ ಆಡಳಿತ ಹೆಸರು ಪಡೆದಿತ್ತು. ಒಂದು ಸಾರಿ ಒಬ್ಬ ಕಳ್ಳ ಈ ರಾಜನ ಅರಮನೆಯ ಖಜಾನೆಗೆ ಕನ್ನ ಹಾಕಿ ಸಿಕ್ಕಿ ಹಾಕಿಕೊಳ್ಳುತ್ತಾನೆ. ಬಂಗಾರಪುರ ರಾಜ್ಯದಲ್ಲಿ ಕಳ್ಳತನ ಮಾಡಿದವರಿಗೆ ಗಲ್ಲು ಶಿಕ್ಷೆಯೇ ಕಾಯಂ ಶಿಕ್ಷೆಯಾಗುತ್ತಿತ್ತು. ಆ ರಾಜ್ಯದ ಕಾನೂನಿನಂತೆ ಈ ಕಳ್ಳನಿಗೂ ಗಲ್ಲು ಶಿಕ್ಷೆಯ ಆದೇಶವಾಯಿತು. ಗಲ್ಲಿಗೇರಿಸುವ ಮುನ್ನ ಕಳ್ಳನಿಗೆ ಅವನ ಕೊನೆಯಾಸೆ ಏನೆಂದು ಮಂತ್ರಿಗಳು ಕೇಳಿದರು. ಕಳ್ಳ ತನ್ನ ತಾಯಿಯನ್ನು ನೋಡಬೇಕೆಂಬ ತನ್ನ ಆಸೆಯನ್ನು ತಿಳಿಸುತ್ತಾನೆ. ಅದರಂತೆ ರಾಜಭಟರು ಅವನ ತಾಯಿಯನ್ನು ಕರೆದುಕೊಂಡು ಬಂದರು. ಕಳ್ಳನು ಅವರಮ್ಮನನ್ನು ಕಂಡ ಕೂಡಲೇ ಆ ತಾಯಿಯ ಕಿವಿಯನ್ನು ಹಿಂಡುತ್ತಾನೆ. ತಾಯಿಗೆ ಸಣ್ಣವನಿದ್ದಾಗ ತಾಯಿ ಸಣ್ಣವನಿದ್ದಾಗ ಹಣ್ಣುಗಳನ್ನು ಯಾರದ್ದೋ ತೋಟದಿಂದ ಕದ್ದು ತಂದಿದ್ದೆ. ಈ ವಿಷಯವನ್ನು ನಿನ್ನ ಕಿವಿಯಲ್ಲಿ ಗುಟ್ಟಾಗಿ ಹೇಳಿದಾಗ ನೀನು ನನ್ನ ಬೆನ್ನು ತಟ್ಟುವ ಬದಲು ಸರಿಯಾದ ಬುದ್ಧಿ ಹೇಳಿ ತಿಳಿದಿದ್ದರೆ ಸರಿಯಾದ ಬುದ್ಧಿ ಹೇಳಿ ತಿದ್ದಿದ್ದರೆ ಇದು ಇಂದು ನಾನು ಕಳ್ಳನಾಗುವ ಪರಿಸ್ಥಿತಿ ಬರುತ್ತಿರಲಿಲ್ಲ ಎಂದು ಹೇಳುತ್ತಾನೆ. ತಾಯಿಗೆ ತಾನು ಮಾಡಿದ ತಪ್ಪಿನ ಅರಿವಾಗುತ್ತದೆ. ನಾನೆಂತಹ ಘೋರ ತಪ್ಪು ಮಾಡಿದೆನಲ್ಲ, ನನ್ನ ಮಗನ ಗಲ್ಲು ನನ್ನ ಮಗನ ಗಲ್ಲು ಶಿಕ್ಷೆಗೆ ನಾನೇ ಕಾರಣವಾದೆನಲ್ಲ ಎಂದು ಬಹಳ ನೋವು ಅನುಭವಿಸುತ್ತಾಳೆ. ಕಡೆಗೆ ಮಹಾರಾಜನಿಗೆ, ಸ್ವಾಮಿ, ಈ ನನ್ನ ಮಗ ಮಾಡಿದ ತಪ್ಪಿಗೆ ನಾನೇ ಕಾರಣ. ಅದರಿಂದ ನನ್ನ ಮಗನನ್ನು ಕ್ಷಮಿಸಿ ನನ್ನನ್ನು ಗಲ್ಲಿಗೇರಿಸಿ ಮಹಾಪ್ರಭು ಎಂದು ಪ್ರಾರ್ಥಿಸುತ್ತಾಳೆ. ಮಹಾರಾಜರಿಗೆ ಪರಿಸ್ಥಿತಿಯ ಅರಿವಾಗಿ ಆ ಮಾತೃ ಹೃದಯದ ದೈನ್ಯತೆಯನ್ನು ನೋಡಿ ಮಗನನ್ನು ಕ್ಷಮಿಸಿ ತಾಯಿ ಮಗ ಇಬ್ಬರನ್ನು ಮುಂದೆ ಇಂತಹ ತಪ್ಪುಗಳು ಆಗದಂತೆ ನೋಡಿಕೊಳ್ಳುವಂತೆ ಆದೇಶಿಸಿ ಗೌರವದಿಂದ ಬೀಳ್ಕೊಡುತ್ತಾನೆ. ಆ ತಾಯಿ ತನ್ನ ಮಗನಿಗೆ ಅಂದು ಹಣ್ಣುಗಳನ್ನು ಕದ್ದು ತಂದಾಗ ಮಗನ ತಪ್ಪನ್ನು ತಿಳಿಸದೆ ಮುಚ್ಚಿಡುವಂತೆ ಮಾಡಿದ್ದು ತಾಯಿಗೆ ಮಗನ ಮೇಲಿದ್ದ ವ್ಯಾಮೋಹ. ನೀತಿ: ಅತಿಯಾದ ವ್ಯಾಮೋಹ ಅನರ್ಥಕ್ಕೆ ಎಡೆಮಾಡಿಕೊಡುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ತಾಯಿ ಮಕ್ಕಳು ಏನೇ ತಪ್ಪು ಮಾಡಿದ್ರು ನಾವು ತಿದ್ದಿ ಬುದ್ಧಿ ಹೇಳಬೇಕೇ ಹೊರತು ಏನಾಗಲ್ಲ ನನ್ನ ಮಗ ತಾನೇ, ಇನ್ನು ಸಣ್ಣವ್ನು ತಾನೇ ಅಂತ ನಾವು ಬಿಟ್ಬಿಟ್ವಿ ಅಂದರೆ ಮುಂದೆ ಅದೇ ದೊಡ್ಡ ಅನರ್ಥಕ್ಕೆ ಕಾರಣವಾಗುತ್ತೆ. ಮುಂದೆ ಅವರು ಅದನ್ನು ದೊಡ್ಡ ತಪ್ಪನ್ನೇ ಮಾಡ್ತಾರೆ. ಸಣ್ಣವರಿದ್ದಾಗಲೇ ಯಾವ್ದು ಸರಿ ಯಾವ್ದು ತಪ್ಪು ಅಂತ ನಾವು ತಿಳಿಸಿ ಹೇಳಬೇಕಾಗತ್ತೆ. ಅದನ್ನೇ ಅದು ದೊಡ್ಡದಾದ ಮೇಲೂ ಕಲಿತಾರೆ. ಏಕೆಂದರೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಎಂಬ ಗಾದೆಯೇ ಇದೆ. ಅದು ಇದಕ್ಕೆ ತುಂಬ ಚೆನ್ನಾಗಿ ಉದಾಹರಣೆ. ಹಾಗಾಗಿ ಸಣ್ಣರಿದ್ದಂಕಲೇ ನಾವು ಚೆನ್ನಾಗಿ ಬೆಳವಣಿಗೆಯಲ್ಲಿ ಚೆನ್ನಾಗಿ ಬುದ್ಧಿವಾದ ಹೇಳಿ ಚೆನ್ನಾಗಿ ಬೆಳೆಸಿದ್ರೆ ಮುಂದೆ ಅವರು ಆದರ್ಶ ವ್ಯಕ್ತಿ ಆಗ್ತಾರೆ ಈ ನಮ್ಮ ದೇಶಕ್ಕೆ ಅಂತ ಹೇಳ್ತಾ ಇದ್ದೇನೆ. ನನ್ನ ಕತೆಗಳು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಂದನೆಗಳು.